ಟೋ ಸಂಬಂಧಪಟ್ಟಂತೆ ಮತ್ತೆ ಚರ್ಚೆ ಆಗ್ತಿದೆ. ಗೃಹ ಇವರು DCM ಅವರು ಕೂಡ ಆದೇಶ ಮಾಡಿದ್ದಾರೆ.
ಅಲ್ಲ, ಅದು ಹಿಂದೆ ಅದನ್ನು ಹಿಂದೆ ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ, ಅದನ್ನು ಚರ್ಚೆ ಮಾಡ್ತೇನೆ ಇವತ್ತು.
ಅದು
ಒಂದು ವೇಳೆ ಅದರಿಂದ ಉಪಯೋಗ ಆಗೋದಾಗುತ್ತೆ, ಸಾರ್ವಜನಿಕರಿಗೆ ಉಪಯೋಗ ಆಗಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗೋದಾದರೆ ಅದನ್ನು ಮಾಡೋದಿಲ್ಲ. ಒಂದು ವೇಳೆ ಸಾರ್ವಜನಿಕರಿಗೆ ಉಪಯೋಗ ಆಗುತ್ತೆ ಅನ್ನೋದಾದರೆ ಅದನ್ನು ಆ ಕ್ರಮ ಮತ್ತೆ ತಗೊಳ್ಳೋದಕ್ಕೆ ನಾನು ತೀರ್ಮಾನ.
ಹಿಂದೆ ಸಾಕಷ್ಟು ಆಕ್ರೋಶ.
ಅಲ್ಲಲ್ಲ, ಅದನ್ನೇ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡ್ತೀವಿ. ಯಾಕೆಂದರೆ ನಾವು ಯಾವುದೇ ಕ್ರಮ ತಗೊಳ್ಳೋದು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕೆ ಬಿಟ್ಟರೆ ಅದು ಅದರಿಂದ ಕೆಟ್ಟದ್ದಾಗಬಾರ್ದು.
ಸರ್, ಈ ಹಿಂದೆ ಒಂದು ಸ್ವಲ್ಪ ದಿನಗಳ ಕಾಲ ಹೆಸರು ಅಡ್ಡಗಟ್ಟೋದು, ಫೈನ್ ಹಾಕೋದನ್ನ ನಿಲ್ಲಿಸಲಾಗಿತ್ತು. ಸೊ ಪ್ರಾಬಬ್ಲಿ ಈ ಒಂದು ಇನ್ಸಿಡೆಂಟ್ನಿಂದ ಅದನ್ನ ಫುಲ್ ಸ್ಟಾಪ್ ತರುವಂಥದ್ದು ಅಥವಾ ಪಾಸ್ ಮಾಡುವಂಥದ್ದು ಪ್ಲಾನ್ ಏನಾದರೂ ಸದ್ಯದ ಮಟ್ಟಿಗೆ ಇದೆ ಸರ್?
ಅಲ್ಲ, ಡ್ರಂಕ್ ಆ್ಯಂಡ್ ಡ್ರೈವಿಂಗು, ಹೆಲ್ಮೆಟ್ಟು ಹಾಕ್ಕೊಳ್ಳೋದಿಲ್ಲ, ಟ್ರಾಫಿಕ್ಕು ಸರಿಯಾಗಿ ಲೈನ್ ಡಿಸಿಪ್ಲಿನ್ ಮಾಡಲ್ಲ, ಈ ರೀತಿ ಎಲ್ಲ ಇರುತ್ತಲ್ಲ, ಅದನ್ನು ಯಾವ ರೀತಿ ಇವರು ಅದಕ್ಕೆ ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ.
ಹ್ಮ್ ಹ್ಮ್
ಸುಮ್ಮನೆ ಅನಾವಶ್ಯಕವಾಗಿ ಸಾರ್ವಜನಿಕರಿಗೆ ತೊಂದರೆ ಕೊಡೋದ್ರಿಂದ ಉಪಯೋಗ ಆಗೋದಿಲ್ಲ.
ಹ್ಮ್.